ಹಿರಿಯರು ಹೇಳಿರುವ ಇಪ್ಪತ್ತು ಶಕುನ ಶಾಸ್ತ್ರ ಸಂಪ್ರದಾಯಗಳು. ಒಂದು, ಗಾಜು ಅಥವಾ ಕನ್ನಡಿ ಒಡೆಯುವುದು ಕೂಡ ಕೆಟ್ಟ ಶಕುನ ಎಂದು ಹೇಳುತ್ತಾರೆ. ಒಡೆದಿರುವ ಕನ್ನಡಿಯಲ್ಲಿ ಮುಖವನ್ನು ನೋಡಿಕೊಳ್ಳಬಾರದು. ಕೂಡಲೇ ಒಡೆದಿರುವ ಕನ್ನಡಿಯನ್ನು ಎಸೆಯಿರಿ. ಎರಡು, ನೆಲದ ಮೇಲೆ ಹಾಲು ಚೆಲ್ಲಿದರೆ ಇದರಿಂದ ದೊಡ್ಡ ಅಪಘಾತ ಸಂಭವಿಸಲಿದೆ ಎಂದರ್ಥ. ದಿನಾಲು ಹಾಲು ಉಕ್ಕಿ ಚೆಲ್ಲಿದರೆ ಅದರಿಂದ ಕೆಟ್ಟದ್ದು ಆಗುತ್ತದೆ ಎಂದರ್ಥ. ಮೂರು, ನಮ್ಮ ಮನೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಹಸು ಅಥವಾ ಕರು ಬಂದರೆ ಅದನ್ನು ಓಡಿಸಬೇಡಿ. ಅದಕ್ಕೆ ಏನಾದರೂ ತಿನ್ನಲು ಕೊಡಿ. ಇದರಿಂದ ದಾರಿದ್ರ್ಯ ತೊಲಗುತ್ತದೆ. ನಾಲ್ಕು, ಗಿಳಿಗಳು ನೋಡಲು ತುಂಬಾ ಪಾಪವಿದ್ದರೂ ಅದಕ್ಕೆ ತುಂಬಾ ಕೋಪವಿರುತ್ತದೆ. ಅದನ್ನು ಪಂಜರದಲ್ಲಿ ಸಾಕುವುದು ನಮ್ಮ ತಪ್ಪು. ಅದು ನಮಗೆ ಶಾಪ ನೀಡುತ್ತದೆ. ಐದು, ನಿಮಗೆ ದಾರಿಯಲ್ಲಿ ಚಿನ್ನ ಸಿಕ್ಕಿದರೆ ಅದನ್ನು ನೀವೇ ಇಟ್ಟುಕೊಳ್ಳಬೇಡಿ. ಒಂದು ವೇಳೆ ಇಟ್ಟುಕೊಂಡರೆ ಅದನ್ನು ಖರ್ಚು ಮಾಡಿ ಆ ಹಣದಿಂದ ಇತರರಿಗೆ ಏನಾದರೂ ದಾನ ಮಾಡಿ. ಇದರಿಂದ ನಿಮ್ಮ ದಾರಿದ್ರ್ಯ ತೊಲಗುತ್ತದೆ. ಆರು, ನೀವು ಊಟ ಮಾಡುವ ಮುಂಚೆ ಪ್ರಾಣಿ ಪಕ್ಷಿಗಳಿಗೆ ಸ್ವಲ್ಪ ಊಟವನ್ನು ನೀಡುವುದನ್ನು ಮರೆಯಬೇಡಿ. ಇದರಿಂದ ನಿಮ್ಮ ಪಾಪ ಪರಿಹಾರವಾಗುತ್ತದೆ. ಏಳು, ನಿಮ್ಮ ಮಕ್ಕಳು ಇದ್ದಕ್ಕಿದ್ದಂತೆ ಸಪ್ಪೆ ಮುಖ ಮಾಡಿಕೊಂಡು ಇದ್ದರೆ ಸಾಸಿವೆ ಮತ್ತು ಉಪ್ಪಿನಿಂದ ನಿಮ್ಮ ಮಗುವಿಗೆ ದೃಷ್ಟಿ ತೆಗೆಯಿರಿ. ಎಂಟು, ಮನೆಯಲ್ಲಿ ಗಂಡ ಹೆಂಡತಿ ಜಗಳವಾಡುತ್ತಿದ್ದರೆ ಜೋಡಿ ಹಂಸಗಳ ಫೋಟೋವನ್ನು ಮನೆಯಲ್ಲಿ ಹಾಕಿಕೊಳ್ಳಿ. ಒಂಬತ್ತು, ಬಿಳಿ ಹಸು ಹುಲ್ಲು ಮೇಯುತ್ತಿರುವುದನ್ನ ನೋಡಿದರೆ ಅದು ನಮಗೆ ಶುಭ. ಇದರಿಂದ ಸಂಪತ್ತು ಹೆಚ್ಚಾಗಲಿದೆ. ಹತ್ತು, ಪೊರಕೆಗಳು ಕಿತ್ತು ಹೋದರೆ ಅದನ್ನು ಬಳಸಬೇಡಿ. ಅದನ್ನು ಬದಲಾಯಿಸಿ. ಇಲ್ಲದಿದ್ದರೆ ದಾರಿದ್ರ್ಯ ಬರುತ್ತದೆ. ಹೊಸ ಪೊರಕೆಯನ್ನು ತಂದು ಉಪಯೋಗಿಸಿ. ಹನ್ನೊಂದು, ನಿಮ್ಮ ಮನೆಯಲ್ಲಿ ಒಮ್ಮೆಲೆ ಜೇನುನೊಣ, ಇಲಿ, ಹುಳು, ಸೂಕ್ಷ್ಮ ಕೀಟಾಣುಗಳು ಕಾಣಿಸಿಕೊಂಡರೆ ಅದು ದುರಾದೃಷ್ಟದ ಸೂಚನೆಯಾಗಿರುತ್ತದೆ. ಹನ್ನೆರಡು, ಮನೆಯ ಎದುರುಗಡೆ ತುಳಸಿ ಗಿಡ ಒಣಗಿದ್ದರೆ ಕೆಟ್ಟ ಘಟನೆ ನಡೆಯುತ್ತದೆ, ಸಂಪತ್ತು ನಷ್ಟವಾಗುತ್ತದೆ ಎಂದರ್ಥ. ಅದನ್ನು ಬದಲಾಯಿಸಿಕೊಳ್ಳಿ.
ಹದಿಮೂರು. ಗೂಗೆ ಮನೆಯ ಎದುರುಗಡೆ ಬಂದು ಕೂಗಿದರೆ ಅದು ನಿಮ್ಮ ಮನೆಯಲ್ಲಿ ಸಾವು ಸಂಭವಿಸುತ್ತದೆ ಎಂಬ ಅರ್ಥವನ್ನು ಕೊಡುತ್ತದೆ. ಹದಿನಾಲ್ಕು. ನಾಯಿ ಮತ್ತು ಬೆಕ್ಕು ಮನೆಯ ಮುಂದೆ ಕೂಗುವುದು ಕೆಟ್ಟ ಶಕುನವಾಗಿದೆ. ಹದಿನೈದು. ನಿಮ್ಮ ಮನೆಯ ಮುಂದೆ ಒಂದೇ ಸಮನೆ ಕಾಗೆಗಳು ಬಂದು ನಿಮಗೆ ಮುಟ್ಟಲು ಪ್ರಯತ್ನಿಸುತ್ತಿದ್ದಾವೆ ಎಂದರೆ ಅದರ ಅರ್ಥ ಪಿತ್ರಾರ್ಜಿತಗಳಿಗೆ ಶಾಂತಿ ತಿಥಿ ಸರಿಯಾಗಿ ಆಗಿಲ್ಲ ಎಂದರ್ಥ. ಹದಿನಾರು. ಮನೆಯಲ್ಲಿ ಒಂದು ವೇಳೆ ದಿನಾಲು ಜಗಳವಾಗುತ್ತಿದ್ದರೆ ಮೊಲವನ್ನು ಮನೆಯಲ್ಲಿ ಸಾಕಿ, ಇಲ್ಲವೇ ಮೊಳಕೆ ಬಂದ ಕಾಳುಗಳನ್ನು ಮೊಲಕ್ಕೆ ತಿನ್ನಲು ಕೊಡಿ. ಹದಿನೇಳು. ನಿಮಗೆ ದುಡ್ಡು ಕೈಯಲ್ಲಿ ಉಳಿಯಬೇಕಾದರೆ ದುಡ್ಡು ಇರುವ ಜಾಗದಲ್ಲಿ ಆಮೆಯ ಚಿತ್ರವೊಂದನ್ನು ಇಟ್ಟು ಬಿಡಿ. ಇಪ್ಪತ್ತು. ನಿಮಗೆ ಸರ್ಪದೋಷವಿದ್ದರೆ ಗರುಡ ಆಟಿಕೆಯನ್ನು ನಿಮ್ಮ ಬಳಿ ಇಟ್ಟುಕೊಳ್ಳಿ. ಹತ್ತೊಂಬತ್ತು. ನೀವು ಏನಾದರೂ ಹೊಸ ಕೆಲಸ ಮಾಡುವಾಗ ಅಥವಾ ಹೊಸ ಕೆಲಸ ಸಿಕ್ಕಾಗ ಯಾರೊಂದಿಗೂ ಹೇಳಬೇಡಿ. ಒಂದು ವೇಳೆ ಹೇಳಿದರೆ ದೃಷ್ಟಿ ತಾಗಿ ಆ ಕೆಲಸ ಅರ್ಧಕ್ಕೆ ನಿಂತು ಹೋಗುತ್ತದೆ. ಇಪ್ಪತ್ತು. ಸಂಜೆ ಆರರ ನಂತರ ಉಗುರು ಕಟ್ ಮಾಡಬೇಡಿ, ಬೆಳಿಗ್ಗೆನೆ ಕಟ್ ಮಾಡಿ ಅದನ್ನು ಯಾರೂ ಇಲ್ಲದ ಜಾಗದಲ್ಲಿ ಬಿಸಾಕಿ. ಸ್ನೇಹಿತರೆ, ಈ ಮಾಹಿತಿ ಉಪಯುಕ್ತವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ kannada usefull info ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching.